ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆತ್ಮೀಯರೇ, ಒಂದು ಹಾಡ ಹಾಡ್ತನು ಕೇಳ್ರದು. ಚಿಕ್ಕಂದಿನಲ್ಲಿ ಕಲಿತದಕ್ಕಂಥ ಹಾಡದು, ಹಾಡ್ತನು ಕೇಳ್ರಲ್ಲ, ಕೇಳಿ ಆನಂದವನ್ನು ಪಡೀರಿ. ಯಾಕ ಯರವಾದಿ ಪರರ ಮಾತಿನೊಳಗಾದಿ, ಯಾಕ ಯರವಾದಿ ಪರರ ಮಾತಿನೊಳಗಾದಿ. ಲೋಕದೋಳು ಹುಟ್ಟಿ ನೀನು, ಲೋಕದೋಳು ಹುಟ್ಟಿ ನೀನು, ಮೋಕ್ಷ ಪದವಿ ಪಡೆಯದ ಓದಿ, ಮೋಕ್ಷ ಪದವಿ ಪಡೆಯದ ಓದಿ. ಯಾಕ ಯರವಾದಿ ಪರರ ಮಾತಿನೊಳಗಾದಿ. ಸತಿಯ ಸುತರ ಒಡಲಿಗಾಗಿ ಹೊತ್ತು ಹೊತ್ತು ತಲೆಯ ಬಾಗಿ, ಸತಿಯ ಸುತರ ಒಡಲಿಗಾಗಿ ಹೊತ್ತು ಹೊತ್ತು ತಲೆಯ ಬಾಗಿ. ನೀನು ಸತ್ತ ಹೋದ ಮೇಲೆ, ನೀನು ಸತ್ತ ಹೋದ ಮೇಲೆ ಬತ್ತಲೆ ಮಾಡಿ ಇಡುವರು ಮರುಳೇ, ಬತ್ತಲೆ ಮಾಡಿ ಇಡುವರು ಮರುಳೇ. ಯಾಕ ಯರವಾದಿ ಪರರ ಮಾತಿನೊಳಗಾದಿ, ಪರರ ಮಾತಿನೊಳಗಾದಿ. ಅನಂತ ಜನ್ಮದೋಳು ಹುಟ್ಟಿ ಅರ್ಥ ಗಳಿಸಿ ಮಣಿಯೊಳಗಿಟ್ಟಿ, ಅನಂತ ಜನ್ಮದೋಳು ಹುಟ್ಟಿ ಅರ್ಥ ಗಳಿಸಿ ಮಣಿಯೊಳಗಿಟ್ಟಿ. ವ್ಯರ್ಥ ಸತ್ತ ಹೋದ ಮೇಲೆ, ವ್ಯರ್ಥ ಸತ್ತ ಹೋದ ಮೇಲೆ ಅರ್ಧ ದಾರಿಗೆ ಹೇಳಿದಿ ಮರುಳೇ, ಅರ್ಧ ದಾರಿಗೆ ಹೇಳಿದಿ ಮರುಳೇ. ಯಾಕ ಯರವಾದಿ ಪರರ ಮಾತಿನೊಳಗಾದಿ, ಪರರ ಮಾತಿನೊಳಗಾದಿ. ಘಟವು ನಂದು ಅಣ್ಣಲ್ಲಿ ಬೇಡ ಕಿಟಿದ ಗೊಂಬೆಯಂತೆ ತನುವಿದು, ಘಟವು ನಂದು ಅಣ್ಣಲ್ಲಿ ಬೇಡ ಕಿಟಿದ ಗೊಂಬೆಯಂತೆ ತನುವಿದು. ಆಟವಾಡಿ ಹೋಗುವಾಗ, ಆಟವಾಡಿ ಹೋಗುವಾಗ ಕೂಡಲಿ ರೇಷನ ಕೂಡಿಕೊ ಮರುಳೇ, ಕೂಡಲಿರೇಶನ ಕೂಡಿಕೊ ಮರುಳೇ, ಯಾಕ ಯರವಾದಿ ಪರರ ಮಾತಿನೊಳಗಾದಿ. ಲೋಕದೋಳು ಹುಟ್ಟಿ ನೀನು, ಲೋಕದೋಳು ಹುಟ್ಟಿ ನೀನು, ಮೋಕ್ಷ ಪದವಿ ಪಡೆಯದ ಹೋದಿ, ಮೋಕ್ಷ ಪದವಿ ಪಡೆಯದ ಹೋದಿ, ಯಾಕ ಯರವಾದಿ ಪರರ ಮಾತಿನೊಳಗಾದಿ, ಪರರ ಮಾತಿನೊಳಗಾದಿ. ಮಂದಿ ಮಾತವನ್ನು ಕೇಳಕ್ಕೆ ಹತ್ತಿದಿ, ಮೋಕ್ಷ ಹೊಂದವಲ್ಲೆ ನೀ. ಮೋಕ್ಷ ಮೋಕ್ಷ ಅಂದರೆ ಎದಕ್ಕಂತಾರ ಮೋಕ್ಷ ಅಂತೇಳಿ? ತನ್ನ ಸ್ವರೂಪವನ್ನು ತಿಳ್ಕೊಳ್ಳದನ ಮೋಕ್ಷ. ಮೋಕ್ಷ ಅಂದರೆ ಎಲ್ಲಿ ಹೋಗಬೇಕಾಗಿಲ್ಲ, ಗುಡ್ಡಕ್ಕೆ ಹೋಗಬೇಕಾಗಿಲ್ಲ, ಅರಣ್ಯಕ್ಕೆ ಹೋಗಬೇಕಾಗಿಲ್ಲ, ಎಲ್ಲಿ ಹೋಗಬೇಕಾಗಿಲ್ಲ. ತನ್ನ ಸ್ವರೂಪವನ್ನು ತಿಳ್ಕೊಳ್ಳೋದಕ್ಕೆ ಮೋಕ್ಷ ಅಂತಾರೆ ಇಲ್ಲಿ. ಮೋಕ್ಷ ಮೋಕ್ಷ ಅಂದರೆ ಯಾವುದರಿಂದ ಅಕ್ಕತಿ ಮೋಕ್ಷಪ್ಪ ಅಂತ ಕೇಳಿದ್ರೆ, ಮೋಕ್ಷ ಬ್ರಹ್ಮಜ್ಞಾನದಿಂದ ಅಕ್ಕತಿ ಅಂತ ಹೇಳ್ಕೊಂಡು ಬಂದಾರೆ. ಆ ಬ್ರಹ್ಮಜ್ಞಾನ ಅಂದರೆ ಏನು? ಆ ಬ್ರಹ್ಮ ಸ್ವರೂಪವನ್ನು ಯಥಾರ್ಥ ತಿಳ್ಕೊಳ್ಳೋದಕ್ಕೆ ಬ್ರಹ್ಮಜ್ಞಾನ ಮೋಕ್ಷ ಅಂತ ಹೇಳ್ಯಾರ. ಅಂಥ ಮೋಕ್ಷವನ್ನು ನಾವು ನೀವು ಕೂಡಿ ಎಲ್ಲರೂ ಪಡೀನು ಮೋಕ್ಷ ಅನ್ನತಕ್ಕಂಥದ್ದು ಪರಮಾತ್ಮನಿಗೆ ವಚನ ಕೊಟ್ಟು ಬಂದದೀವಿ ಪುಣ್ಯಾತ್ಮರೇ. ಆ ಮೋಕ್ಷವನ್ನು ಹೊಂದಿ ನಾವು ನೀವು ಕೃತ ಕೃತಾರ್ಥ ಆಗೋಣ ಅಂಥೇಳಿ ಈ ಹಾಡವನ್ನು ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇಷ್ಟೇ ನನ್ನ ವಿನಂತಿ.